ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಆ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಮೊದ್ಲೇ ಸ್ಪೀಕರ್ ಕೇಳಿಸ್ತಾ ಇಲ್ವಂತ ಅಲ್ಲಿ ಟಿವಿಗೆ ಕೇಳಿಸ್ಕೊ, ಒಂದೇ ನಿಮಿಷ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ. ಮಾ ಕೂಗೋಣ, ಕೂಗೋಣ, ನಾನು ಸೇರ್ ಕೂಗ್ತೀನಿ, ನಾನು ಸೇರ್ ಕೂಗ್ತೀನಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಒಂದೇ ನೀವು ಕೇಳಿಸ್ಕೋಬೇಕು ದಯವಿಟ್ಟು.
ಇಲ್ಲಿರೋ ಇಷ್ಟು ಮೊಬೈಲ್ಗಳು ಅಥವಾ ಟಿ ವಿ ಕ್ಯಾಮ್ರಾಗಳೇನಿದೆ, ಇದಕ್ಕೆ ಸೌಂಡ್ ನಾವು ಮಾತಾಡೋದು ಕ್ಯಾಪ್ಚರ್ ಆಗ್ಬೇಕು ಅಂದ್ರೆ ಇಷ್ಟು ನಿಶ್ಶಬ್ದವಾಗಿರ್ಬೇಕು. ಆಯ್ತಾ? ಆಯ್ತು, ಆಯ್ತು. ಯಾವಾಗ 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 ಕೂಗ್ಬೇಕು ಗೊತ್ತಾ? ಮಾತಾಡಿ ಮುಗಿಸ್ತೀವಲ್ಲ, ಆ ಮುಗಿಸಿದ ಗ್ಯಾಪ್ ಅಲ್ಲಿ ಎರಡು ನಿಮಿಷ ಕೂಗಿ ಇವ್ರು ಮಾತಾಡೋದು ಡಿಸ್ಟರ್ಬ್ ಆಗ್ಲಿ, ಪರವಾಗಿಲ್ಲ.
ನನಗೂ ಓಕೆ.
ಓಕೆನಾ? ಒಬ್ಬೊಬ್ರು ಮಾತಾಡುವಾಗ ಎರಡೆರಡು ನಿಮಿಷ, ಜಾಸ್ತಿ ಯಾರು ಮಾತಾಡಲ್ಲ ಇಲ್ಲಿ. ನೀವು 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 ಕೂಗ್ತಾ ಇದ್ರೆ ನಾವು ಎರಡು ಅವರ್ ಮಾತಾಡ್ತೀವಿ, ಯಾರಿಗೂ ಕೇಳಿಸಲ್ಲ ಆಮೇಲೆ. ಎರಡೇ ನಿಮಿಷ.
ಅಂಡ್
ನಾನು ನಾನು ತುಂಬಾ ಫ್ರೆಶ್ ಆಗಿ ಬಂದೆ, ನೀವೆಲ್ಲ ಹೆಂಗೆ ಸೊಪ್ಪು ಮಾಡ್ಬಿಟ್ರಿ ನನ್ನ. ತುಂಬಾ ಸಂತೋಷ ಆಗುತ್ತೆ. Vaamana ಇದು ನನಗೆ ಹೆಂಗ ಅನ್ನಿಸ್ತಿದೆ ಅಂದ್ರೆ, Vaamana ಅಂದ್ರೇನೆ ತ್ರಿವಿಕ್ರಮ, ಮೂರು ಹೆಜ್ಜೆ ಇಡ್ತಾನೆ Vaamana. ಆ ಮೂರು ಹೆಜ್ಜೆ ನೀವೆಲ್ಲ ಸೇರಿ ಇಲ್ಲೇ ಇಟ್ಟಂಗಿದೆ ಅಪ್ಪ. ನೀವೆಲ್ಲರೂ ಇಲ್ಲೇ ಸೇರಿ ಇಡೀ ಪ್ರಸನ್ನ ಥಿಯೇಟ್ರು ಮರುಕಳಿಸ್ಲಿ ಅಂತ ಕೇಳ್ಕೊತೀನಿ Vaamana ಚಿತ್ರದ ಮೂಲಕ. ಪುನಃ ಮರುಕಳಿಸ್ಲಿ. ನಾನೇನು ಹೆಚ್ಚಿಗೆ ಮಾತಾಡೋಂಥದ್ದೇನಿಲ್ಲ. ನೀವಾಗಲೇ ಸೂಪರ್ ಡೂಪರ್ ಹಿಟ್ ಮಾಡಿದ್ದೀರಿ ಮುದ್ದು ಮುದ್ದು ರಾಕ್ಷಸಿ. ಇನ್ನು ಉಳಿದ ಎಲ್ಲ ಹಾಡುಗಳು ಮತ್ತು ಇನ್ನೇನು ಏಪ್ರಿಲ್ ಹತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗುತ್ತೆ. ಸಿನಿಮಾನು ಸೂಪರ್ ಡೂಪರ್ ಹಿಟ್ ಮಾಡಿ. ಧನ್ವೀರ್, ರೇಷ್ಮಾ, ನಮ್ಮ ಆ, ಮುದ್ದು ಅಮ್ಮ Taramma, Sampath sir Sampath sir, petrol Prasanna, ಆ, ಇನ್ನಷ್ಟು ಕಲಾವಿದರು, ಬಹಳಷ್ಟು ಜನ ದೊಡ್ಡ ಕಲಾವಿದರ ದಂಡೆ ಇದೆ. ಎಲ್ಲ ಕಲಾವಿದರಿಗೂ ಒಳ್ಳೇದಾಗ್ಲಿ. ನಮ್ಮ ಚೇತನ್ ಗೌಡರು ನಿರ್ಮಾಪಕರು, ರೂಪಾ ಮೇಡಮ್ ಎಲ್ಲ ಅವರು ಸೇರೋಗಿದ್ದಾರೆ ಇಲ್ಲೇ. ಎಲ್ರಿಗೂ ಒಳ್ಳೇದಾಗ್ಲಿ. ಶಂಕರ್ ಆ, ರಾ- ರಾಮನ್ ಅಂತ, ಶಂಕರ್ ರಾಮನ್, ರಾಮ ಈಶ್ವರ ಇಬ್ರು ಇದ್ದಾರೆ ನಮ್ಮ ಡೈರೆಕ್ಟರ್ ಹೆಸರಲ್ಲಿ. ಶಿವ ಕೇಶವ ಇಬ್ರು ಇದ್ದಾರೆ. ಶಂಕರ್ ರಾಮನ್ಗೆ ತುಂಬಾ ಆ, ದೊಡ್ಡ ಯಶಸ್ಸು ಸಿಗ್ಲಿ. ಮೊದಲನೇ ಸಿನಿಮಾ ಇದು, ಅವರ ಭವಿಷ್ಯ ಉಜ್ವಲವಾಗ್ಲಿ ಅಂತ ಹಾರೈಸ್ತೀನಿ. ಅಂಡ್ ಈ ಸಿನಿಮಾದ ಮೂಲಕ ಪರಿಚಯ ಆಗ್ತಾ ಇರುವಂತ ಗಾಯಕಿ ಹರ್ಷಿತಾ.
ಆ, ಮೊದಲ ಸಿನಿಮಾ, ಮೊದಲ ಹಾಡು ಸೂಪರ್ ಡೂಪರ್ ಹಿಟ್ ಮಾಡಿದ್ಯಮ್ಮ, ನಿನ್ನ ಅದೃಷ್ಟವಂತೆ, ಒಳ್ಳೇದಾಗ್ಲಿ. ನಮ್ಮ ಬಾಬಿಯವರ ಮಗಳು. ಇನ್ನು ಅಜನೀಶ್ ಲೋಕನಾಥ್, ಆ, ಕನ್ನಡದ ಆ, ಭರವಸೆಯ ಅಂತೆಲ್ಲ ಹೇಳಲ್ಲ, ಈಗಾಗಲೇ ಹಿ ಪ್ರೂವ್ಡ್ ಹಿಮ್ಸೆಲ್ಫ್. ಬರೀ ಕನ್ನಡ ಅಲ್ಲ, ದಕ್ಷಿಣ ಭಾರತದ ಮತ್ತು ಭಾರತದ ಬೇರೆ ಬೇರೆ ಭಾಷೆಯ ಚಿತ್ರಗಳಿಗೂ ಕೂಡ ಸಂಗೀತ ಮಾಡ್ತಾ ಇರುವಂಥ ನಮ್ಮ ಅಜನೀಶ್ ಲೋಕನಾಥ್, ಆ, ಇನ್ನಷ್ಟು ಆ, ಉಜ್ವಲ ಆಗಲಿ ಭವಿಷ್ಯ. ಧನ್ವೀರ್ ನನಗೆ ಆ, ಇಡೀ ಟ್ರೈಲರ್ ನೋಡಿದಾಗ ಲುಕ್ಸು ಅದೆಲ್ಲ ತುಂಬ ತುಂಬ ಅಪೀಲಿಂಗ್ ಆಗಿತ್ತು. ಅಂಡ್ ನಿಮ್ಮಿಬ್ಬರ ಕಾಂಬಿನೇಷನ್ ಸೂಪರು, ತುಂಬ ಒಳ್ಳೇದಾಗಲಿ, ಸಿನಿಮಾ ದೊಡ್ಡ ಹಿಟ್ ಆಗಲಿ ಅಂತ ಹಾರೈಸ್ತೀನಿ. ಬಡವ ಹೀರೋ ಆಗಿದ್ರು, ಬಡವ ಮನೆ ಆಗಿದ್ರು ತುಂಬ ಎಮೋಷ್ನಲ್ ಆಗಿ ಕಾಣುವಂಥ ತಾಯಿ, ಶ್ರೀಮಂತ ಹೀರೋ ಆಗಿದ್ರು ಎಮೋಷ್ನಲ್ ಆಗಿ ಕಾಣುವಂಥ ತಾಯಿ ಅಂದರೆ ತಾರಮ್ಮ ಒಬ್ರೇ ನಮಗೆ. ಸೊ ಸಂಪತ್ ಸರು, ನಮ್ಮ ಪೆಟ್ರೋಲ್ ಪ್ರಸನ್ನ ಅವ್ರ ಬಗ್ಗೆ ಹೇಳಂಗಿಲ್ಲ. ಸುಮಾರು ಇಪ್ಪತ್ತು ವರ್ಷಗಳಿಂದ ಚಿ ಎಲ್ಲ ಚಿತ್ರರಂಗನ ಆಳುತ್ತಿದ್ದಾರೆ ನಮ್ಮ ಸಂಪತ್ ಸರ್ ಅಂತೂ. ಆ, ಎಲ್ರಿಗೂ ಒಳ್ಳೇದಾಗ್ಲಿ, ತುಂಬ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ, ಇನ್ಯಾರ್ದಾದ್ರೂ ಹೆಸರು ಬಿಟ್ಟಿದ್ರೆ ಕಲಾವಿದರು, ತಂತ್ರಜ್ಞರು ಕ್ಷಮಿಸ್ತಾ ಕ್ಷಮಿಸಿ ನನ್ನನ್ನು. ನಮ್ಮ ಚೇತನ್ ಗೌಡ್ರು ಚೇತನ್ ಗೌಡ್ರು ಒಂಥರ ತ್ರಿವಿಕ್ರಮ ಆಗಿ ಈ ಸಿನಿಮಾನ ಆ, ಈಗ ಏಪ್ರಿಲ್ ಹತ್ತಕ್ಕೆ ರಿಲೀಸ್ ಮಾಡ್ತಿದ್ದಾರೆ. ತುಂಬಾ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. D boss April April ಹತ್ತನೇ ತಾರೀಕು ಯಾವ ಥಿಯೇಟ್ರಿಗೆ ಬರ್ತಾರೋ ಗೊತ್ತಿಲ್ಲ, ಹಂಗಾಗಿ ಎಲ್ಲ ಥಿಯೇಟ್ರಲ್ಲೂ ಹೌಸ್ಫುಲ್ ಆದ್ರೆ ಕರೆಕ್ಟು. ಏಪ್ರಿಲ್ ಹತ್ತನೇ ತಾರೀಕು ಯಾವ್ದೋ ಒಂದು ಥಿಯೇಟ್ರಿಗೆ ಬರ್ತಾರೆ ಡಿ ಬಾಸ್, ಓಕೆನಾ? All the best.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.